ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ, ನಿನ್ನೆ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿಯಾಗಿದೆ ಎಂದು ಸುಳ್ಳು ಸುದ್ದಿ ಪ್ರಕಟಿಸಿರುವ ಕೃಷ್ಣಮೂರ್ತಿ ಎಂಬ ಪತ್ರಕರ್ತನ ವಿರುದ್ಧ ಸ್ಪಷ್ಟೀಕರಣವನ್ನು ಕೊಡಲು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಲೋಕಾಯುಕ್ತರು 2022ರಲ್ಲಿ ಒಂದು ಕಳಲುಘಟ್ಟ ಗ್ರಾಮದಲ್ಲಿ ಕಳಲ್ಘಟ್ಟದ ಒಬ್ಬರು ಜಯರಾಮಯ್ಯ ಅನ್ನೋರು ಶಾಲಾ ಆಟ ಮೈದಾನದ ಬಗ್ಗೆ 2021ರಲ್ಲಿ ಒಂದು ಹಳೆ ದೂರು ಕೊಟ್ಟಿದ್ರು. ಅದ್ರ ಬಗ್ಗೆ ಕೆಲವೊಂದು ಸ್ಪಷ್ಟೀಕರಣ ಕಾಣೋದಕ್ಕೆ ಅಂತ ನಮ್ಮ ಕಳಘಟ್ಟ ಪಂಚಾಯಿತಿಗೆ ವಿಸಿಟ್ ಮಾಡಿದ್ರು. ಆ ವಿಸಿಟ್ ಮಾಡಿದ್ದ ನೆನೆ ಇವರು ಕಳಘಟ್ಟ ಪಂಚಾಯಿತಿ ಮೇಲೆ ದಾಳಿ ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿಯನ್ನ ಪತ್ರಿಕೆಯಲ್ಲಿ ಪ್ರಕಟ ಮಾಡಿರ್ತಾರೆ. ಆ ಸುಳ್ಳು ಸುದ್ದಿಯ ಪತ್ರಕರ್ತನ ವಿರುದ್ಧ ನಾವು ಇವತ್ತು ಸ್ಪಷ್ಟೀಕರಣ ಕೊಡೋದಕ್ಕೆ ಈ ಪ್ರೆಸ್ ಮೀಟ್. ಕೃಷ್ಣಮೂರ್ತಿ ವೈಯಕ್ತಿಕವಾಗಿ ಗ್ರಾಮವನ್ನು ನಡೆಸ್ಕೊಂಡು ಸುಳ್ಳು, ನಾನು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಹಿರಿಯ ಪತ್ರಕರ್ತ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ಮತ್ತು ನಮ್ಮ ಪಂಚಾಯಿತಿಲಿ ನಾವು ಕೇಬಲ್ ಇದನ್ನ ಮಾಡಬೇಕು ಅಂತ ಒಂದು ಅರ್ಜಿ ಕೊಟ್ಟಿರ್ತಾರೆ. ಅದನ್ನು ದಾಖಲಾತಿಗಳನ್ನೆಲ್ಲ ಪರಿಶೀಲನೆ ಮಾಡಿದಾಗ ನಮ್ಮ ಪಂಚಾಯತಿಯಿಂದ NOC ಕೊಡೋದಕ್ಕೆ ಬರೋದಿಲ್ಲ, ಅದನ್ನು ರಿಜೆಕ್ಟ್ ಮಾಡಿದ್ಕೆ ಅದನ್ನು ವೈಯಕ್ತಿಕ ದ್ವೇಷ ಇಟ್ಕೊಂಡು ಈಗ ನಮ್ಮ ಪಂಚಾಯತಿ ಅಧಿಕಾರಿಗಳು ಮತ್ತು ಸದಸ್ಯರು, ಅಧ್ಯಕ್ಷರು ಇವ್ರ ಮೇಲೆ ವೈಯಕ್ತಿಕ ಇದನ್ನು ಇಟ್ಕೊಂಡು ದುರುದ್ದೇಶದಿಂದ ಈ ಥರ ಲೋಕಾಯುಕ್ತ ವಿಸಿಟ್ ಅನ್ನೋದಕ್ಕೂ ದಾಳಿ ಅನ್ನೋದಕ್ಕೂ ವ್ಯತ್ಯಾಸ ಗೊತ್ತಿಲ್ಲದಂತ ಅವನೇ ಅಂತ ಒಬ್ಬ ಪತ್ರಕರ್ತ ಆ ಥರ ಇದನ್ನ ಮಾಡ್ಕೊಂಡು ದುರುದ್ದೇಶದಿಂದ ಈ ಥರ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಎಲ್ಲರ ತೇಜೋವಧೆ ಮಾಡ್ತಾ ಇರ್ತಾನೆ. ಅದರಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟೀಕರಣವನ್ನು ಕೊಡ್ತಾ ಇದೆ. SC ST ಹಣ ದುರುಪಯೋಗ ಅಂತ ಅಂದು ನಮಗೆ ನಮ್ಮ ಕಲ್ಗಟ್ಟ ಪಂಚಾಯತಿ ಬಗ್ಗೆ ದೂರು ಕೊಟ್ಟಿದ್ರು. ಅದ್ರ ಬಗ್ಗೆ ಇಲಾಖಾವಾರು ತನಿಖೆಯಾಗಿ ನಮ್ಮ ಕಲ್ಗಟ್ಟ ಪಂಚಾಯತಿಲಿ 25% SC ST ಅನುದಾನನ ಮೀಸಲಿಡಬೇಕು ಅಂತ ಇದೆ. ನಾವು 25%ಕ್ಕಿಂತ ಹೆಚ್ಚಿನ ಅನುದಾನವನ್ನು ಖರ್ಚು ಮಾಡಿದ್ದೀವಿ ಅಂದ್ಬಿಟ್ಟು ನಮಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇದರಲ್ಲಿ ಕಲ್ಗಟ್ಟ ಪಂಚಾಯತಿ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ, ಯಾವುದೇ ಅಧಿಕಾರಿಗಳಾಗಲಿ ತಪ್ಪಿಲ್ಲ ಅಂದ್ಬಿಟ್ಟು ಇಲಾಖೆಯಿಂದ ನಮ್ಮದು ಕ್ಲೀನ್ ಇದನ್ನು ಕೊಟ್ಟಿದ್ದಾರೆ. ಇವರು ಸುಮ್ಮನೆ ಸುಳ್ಳು ಸುದ್ದಿಗಳನ್ನು ಕೊಡೋದು, ಎಲ್ಲರನ್ನೂ ಎದುರಿಸೋದು, ನಾನು ಪತ್ರಕರ್ತ ಅಂತ ಹೇಳೋದು, ಆಮೇಲೆ ನಾನು ಹಿರಿಯ ವರದಿಗಾರರು ಅಂತ ಹೇಳೋದು, ಆಮೇಲೆ ನಾನು RTI ಕಾರ್ಯಕರ್ತ ಅಂದ್ಬಿಟ್ಟು ಸಾರ್ವಜನಿಕ ಉದ್ದೇಶ ಅಲ್ಲದ ಇವನ್ನ ಅರ್ಜಿ ಹಾಕ್ಕೊಂಡು ಎಲ್ಲರನ್ನೂ ಹೆದರಿಕೆ ಮಾಡಿ ಸುಲಿಗೆ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ. ಇದೇ ಥರ ಪತ್ರಕರ್ತ ಅಂತ ಅಂದ್ಕೊಂಡು ಮುಂದೆ ಹೋಗ್ತಿರೋದೇ. ನಾವು ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದ ಬಗ್ಗೆ ತುಂಬ ಗೌರವ ಇದೆ. ಆ ಅಪ್ಪನ ಬಗ್ಗೆ ನಮ್ಗೇನು ಅಂತ ವೈಯಕ್ತಿಕವಾಗಲಿ ಇನ್ನೊಂದಾಗಲಿ ಯಾವುದೇ ಗೌರವ ಇಲ್ಲ. ಯಾಕೆ ಅಂದರೆ ಅವನು ಈ ಥರ ಸುಳ್ಳು ಸುದ್ದಿ ಹೇಳ್ಕೊಂಡು ಮಾಡ್ತಿರೋದ್ರಿಂದ ಮುಂದಿನ ಕಾನೂನು ಹೋರಾಟಗಳನ್ನ ನಾವು ಏನು ಬೇಕೋ ಅದನ್ನು ಮಾಡ್ತೀವಿ, ಜಾರಿ ಮಾಡಿದೀವಿ. ಯಾಕೆಂದ್ರೆ ಈ ಥರ ಸುಳ್ಳು ಸುದ್ದಿ ಇರೋದ್ರಿಂದ ಲೋಕಾಯುಕ್ತರು ಗಮನಕ್ಕೂ ತರ್ತಾ ಇದೀವಿ. ನೋಡಿ ಸರ್, ಹಿಂಗೆ ನೀವು ಲೋಕಾಯುಕ್ತದರು ನಮ್ಮ ತ್ಯಾಮಗೋಳು ಕಳಗಟ್ಟ ಪಂಚಾಯಿತಿಯಲ್ಲಿ ವಿಸಿಟ್ ಮಾಡಿರೋದನ್ನೇ ದಾಳಿ ಅಂತ ಸುಳ್ಳು ಸುದ್ದಿ ಮಾಡಿ ಹಿಂಗೆ ಅಪಪ್ರಚಾರ ಮಾಡಿ ತೇಜೋವಧೆ ಮಾಡ್ತಾ ಇದ್ದಾರೆ. ಅದರಿಂದ ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಬೇಕು ಅಂತಂದ್ಬಿಟ್ಟು ಲೋಕಾಯುಕ್ತರು ಮತ್ತು RDPR CEO ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ನಾವು ಲೆಟ್ರ್ ಮಾಡಬೇಕು ಅಂತ ಮುಂದಿನ ಕಾನೂನು ಕ್ರಮಗಳನ್ನು ತಗೊಂತೀವಿ.
ಇವಾಗ ಕ್ರಮ ಕೈಗೊಂಡಿದ್ದೀರಾ?
ಅವ್ರ ಮಿಸಸ್ ಹೆಸರಿನಲ್ಲಿ ಗ್ರಾಮವನ್ನು ಇದನ್ನ ಮಾಡಬೇಕು ಅಂತ ಗ್ರಾಮಸ್ಥರೆಲ್ಲ ದೂರು ಕೊಟ್ಟಿದ್ದಾರೆ. ಸುಳ್ಳು ಸುಳ್ಳು ಗ್ರಾಮವನ್ನು ಮಾಡಿಸ್ತಾ ಇದ್ದಾರೆ, ಅನಧಿಕೃತ ಗ್ರಾಮವನ್ನು ನಡೀತಾ ಇದೆ ಅಂತ. ಅದನ್ನು ನಾವು CEO ಅವ್ರ ಗಮನಕ್ಕೆ ತಂದಿದ್ದೀವಿ. CEO ಅವ್ರು ಅಲ್ಲಿಂದ ಇಲ್ಲ ಇದನ್ನು ಮುಚ್ಚಬೇಕು ಅಂತ ಆದೇಶನ ಮಾಡಿದ್ದಾರೆ. ಅದರಿಂದ ಅದು ಮುಂದಿನ ಕಾನೂನು ಕ್ರಮ CEO ಅವರು ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದು ಅದು ಮುಂದಿನ ಕಾನೂನು ಕ್ರಮ ತಗೊಂತೀವಿ. ಹೌದು, ವೈಯಕ್ತಿಕ ದ್ವೇಷದಿಂದನೇ ಪತ್ರಿಕೋದ್ಯಮನ ಈ ಥರ ಇದನ್ನ ಮಾಡ್ಕೊಂಡು ಜನಗಳಲ್ಲೆಲ್ಲ ಸುಳ್ಳು ಸುದ್ದಿನ ಹರಡಿಸಿ ಕೆಲ ವ್ಯಕ್ತಿಗಳು, ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಕೆಟ್ಟ ಹೆಸರು ತರಬೇಕು ಅಂತಾನೆ ಈ ಥರ ಮಾಡ್ತಾ ಇದ್ದಾರೆ. ಇಂಥ ಪತ್ರಕರ್ತರನ್ನ ನೀವು ಪತ್ರಕರ್ತರಾಗಿ ಪತ್ರಿಕೋದ್ಯಮದಿಂದ ಅವರನ್ನು ಬಹಿಷ್ಕಾರ ಮಾಡಬೇಕು. ಆಮೇಲೆ ಸುಳ್ಳು ಇದನ್ನ ಹೇಳ್ಕೊಂಡು ನಾನು ಹಿರಿಯ ಪತ್ರಕರ್ತ ಅಂತ ಹೇಳ್ಕೊಂಡೆಲ್ಲ ಆಮೇಲೆ ವಸೂಲಿ ಇದಕ್ಕೆ ಇಳಿದಿದ್ದಾರೆ ಅವರು, ಅದನ್ನ ಎಲ್ಲ ಕಡಿವಾಣ ಹಾಕಬೇಕು. ಇಂಥವ್ರಿಗೆ ಇದರಿಂದ ಎಲ್ಲ ಪತ್ರಕರ್ತರಿಗೂ ಕೆಟ್ಟ ಹೆಸರು ಬರ್ತದೆ. ಅದಕ್ಕೆ.